ಆತ್ಮೀಯ ಮಿತ್ರ ನಮಸ್ಕಾರ. ಆ, ರಾಮನಗರದ ಸರ್ಕಾರಿ ಶಾಲೆಯಲ್ಲಿ ನಾವಿದ್ದೀವಿ. ಆ, ಕರೋನಾ ಆದ ನಂತರ ಈ ತರ ಮಾಸ್ಕ್ ಹಾಕಿರೋದು ಇವತ್ತೇ ಅನ್ಸತ್ತೆ. ಆ, ಈ ಸರ್ಕಾರಿ ಶಾಲೆಯಲ್ಲಿ ನಾವು ಸಾಕಷ್ಟು ಕೆಲಸಗಳನ್ನು ಮಾಡಿದೀವಿ. ಸಾಕಷ್ಟು ಕೆಲಸ ಅಂತಂದ್ರೆ ಇಲ್ಲಿಗೆ ಬೇಕಾಗಿರೋ ಡೆಸ್ಕ್ ಗಳನ್ನ ಕೊಡೋದಾಗಿರ್ಬೋದು, ಸೋರ್ತಾ ಇದ್ದ ಆ ರೂಫ್ ಅನ್ನ ಸರಿ ಮಾಡುವಂತ ಪ್ರಯತ್ನ ಮಾಡಿದ್ದಾಗಿರ್ಬೋದು. ಅಂಡ್ ನಾವು ಪೇಂಟ್ ಮಾಡ್ತಾ ಇದ್ದೀವಿ. ಆ, ಬೆಂಗಳೂರು, ಮೈಸೂರು ಆ, ಈ ಭಾಗದ ಎಲ್ಲ ಕಡೆಗಳಿಂದಲೂ ಒಂದು ನಲವತ್ತೈವತ್ತು ಜನ ಕಾರ್ಯಕರ್ತರು ನಾವು ಇವತ್ತು ಸೇರ್ತೀವಿ. ಇದಕ್ಕೆ ಪೇಂಟ್ ಮಾಡ್ತೀವಿ. ನಂಗೆ ಅನ್ಸುತ್ತೆ ಇವತ್ತು ಇಷ್ಟು ಪೇಂಟ್ ಮುಗಿಯುತ್ತೆ ಅಂತ ಅನ್ಸಲ್ಲ, ಸ್ವಲ್ಪ ದೊಡ್ಡದಾಗಿದೆ ಸ್ಕೂಲು. ಬಟ್ ಡೆಫಿನೆಟ್ಲಿ ನಾವು ಇವತ್ತು ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡ್ತೀವಿ. ನಾನು ಯಾಕೆ ಲೈವ್ ಬಂದೆ ಅಂತಂದ್ರೆ, ಆ, ಸಾಧ್ಯ ಆದ್ರೆ ನೀವು ಕೂಡ ಹತ್ತಿರದಲ್ಲಿ ಎಲ್ಲಾದ್ರೂ ಇದ್ರೆ ಬನ್ನಿ. ಆ, ನಮ್ಮ ಸರ್ಕಾರಿ ಶಾಲೆಗಳು ಒಂಥರ ನೆಗ್ಲೆಕ್ಟೆಡ್ ಶಾಲೆಗಳು ಅಂತ ಕರೆಯಲ್ಪಡ್ತವೆ. ಆ, ಸರ್ಕಾರದಿಂದ ಎಲ್ಲ ಸೌಲಭ್ಯಗಳು ಸಿಗುತ್ತೆ ಅಂತ ಅನ್ಕೊಂಡ್ರು ಏನೂ ಸಿಗದೆ ಇರೋ ತರ ಇರುತ್ತೆ ಆ ಶಾಲೆಗಳು. ಹೀಗಾಗಿ ಆ, ಸರ್ಕಾರಿ ಶಾಲೆಗಳು ಅಂದ್ರೆ ಅದು ನಮ್ಮ ಶಾಲೆಗಳು ಅನ್ನುವ ಭಾವನೆಯಿಂದ ಬಹುಶಃ ನಾನು, ನೀವು ಪ್ರತಿಯೊಬ್ಬರು ಕೂಡ ಇದ್ರ ಜೊತೆಗೆ ವಾಲಂಟಿಯರ್ ಆಗಿ ಕೆಲಸ ಮಾಡಬೇಕು. ಶಾಲೆಯ ವ್ಯಾಪ್ತಿ ನಿಮ್ಗೆ ತೋರಿಸ್ತೀನಿ. ಆ, ಈ ತರದ ಕೋಣೆಗಳು ಬೇಕಾದಷ್ಟಿವೆ. ಆ, ಇದು ಕಾರಿಡಾರ್, ಒಂದ್ ಕಾರಿಡಾರ್. ಆಕ್ಚುಲಿ ಇಲ್ಲಿಗೆ ಬರ್ಬೇಕಾದ್ರೆ ಆ, ನಾನು ಅನ್ಕೊಂಡಿದ್ದೆ ಇದು ಬಹಳ ಚಿಕ್ಕದಾಗಿರ್ಬೋದು ಅಂತ, but it's a quite big school. ಈ ತರದ ಕೋಣೆಗಳಿವೆ. ಏ, ಈಗಲೇ ಪೇಂಟ್ ಮಾಡ್ಬಿಟ್ರಮ್ಮ, ಸ್ವಲ್ಪ ಧೂಳು ತೆಕ್ಕೊಂಡ್ ಬಿಡೋಣ. ಆ, ಯಾಕೆಂದ್ರೆ ಧೂಳು ಬೀಳುತ್ತಿಲ್ಲ ಅಂದ್ರೆ ಪೇಂಟ್ ಮಾಡ್ತಿದ್ರೆ ಒಂದು ಹತ್ತು ನಿಮಿಷ ಬಿಟ್ಟು ಪೇಂಟ್ ಮಾಡೋಣ. ಆ, ಈಗ ಆಕ್ಚುಲಿ ಗೋಡೆಯನ್ನ ಉಜ್ಜುವಂತ ಪ್ರಕ್ರಿಯೆ, ಆ, ಉಜ್ಜಿ ಅದು ತೆಗಿಬೇಕು. ತುಂಬಾ ದಿನಗಳಿಂದ ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ. ಆ, ಇಲ್ಲಿ ಆ, ಚೆನ್ನಾಗಿದೆ, ಬಟ್ ನೀವು ಆ ಗೋಡೆಗಳನ್ನ ನೋಡಿದ್ರೆ ಅದನ್ನು ಉಜ್ಜದೆ ಅದರ ಮೇಲೆ ಒಂದರ ಮೇಲೆ ಒಂದು ಲೇಯರ್ ಇರೋದ್ರಿಂದ ಅದು ತುಂಬಾ ದೊಡ್ಡ ಕೆಲಸ, ಅದನ್ನ ಕ್ಲೀನ್ ಮಾಡ್ಕೊಳ್ಳೋದು. ಈ ತರದ ರೂಮ್ಗಳಿವೆ. Then ಮತ್ತೆ ಈ ತರದ ಕಾರಿಡಾರ್, ಇದೊಂಥರ ಆ, ಈ ಕೋಟೆಗಳ ಆ, ಒಳಗಿದೆ. ಬಹುಶಃ ಇರುವಂತ ಬಿಲ್ಡಿಂಗ್ ಅನ್ನೇ ಅವ್ರು ಬಳಸ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಆ, ತುಂಬಾ ಜನ ಕಾರ್ಯಕರ್ತರು ಕೆಲಸ ಮಾಡ್ತಿದ್ದಾರೆ, ನೋಡಿ ಹೇಗಿದೆ ಅಂತ. ಯಾವ ಬಂದು ಪ್ರಮೋದ? ಇದು ಈ ತರದ ಕೋಣೆಗಳು, ಓಪನ್ ಕೋಣೆಗಳಿವೆ. ಆ, ಬಹಳ ವಿಶೇಷವಾಗಿದೆ, ಆ, ನೀವು ನೋಡ್ಬೋದು. ಅಂಡ್ ನಾವು ಇದಕ್ಕೆ ಬಳಸ್ತಾ ಇರೋ ಪೇಂಟ್ ಕೂಡ ಖಾದಿ ಇಂಡಿಯಾದು ಪ್ರಾಕೃತಿಕ್ ಪೇಂಟ್ ಅಂತ ನಾವು ಕರಿತೀವಲ್ಲ, ಆ, ಸಗಣಿಯಿಂದ ಮಾಡಲ್ಪಟ್ಟಿರುವಂತ ಆ ಪೇಂಟ್, ಅದೇ ಪೇಂಟ್ ಅನ್ನು ಬಳಸ್ತಾ ಇದೀವಿ. ಅದು ಗೋಡೆಗಿರ್ಬೋದು, ಮತ್ತೆ ಆ, ಒಳಗೆ ಏನಾದ್ರೂ ಇದ್ರೂ ಕೂಡ ಅದೇ ಪೇಂಟ್ ಅನ್ನು ಬಳಸ್ತಾ ಇದೀವಿ. ಅಂಡ್ ಈ ಇಡೀ ಶಾಲೆ ಒಂದೊಳ್ಳೆ ಟಾಯ್ಲೆಟ್ ನ ವ್ಯವಸ್ಥೆ ಇದೆ. ಅದಕ್ಕೂ ಏನಾದ್ರೂ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ. ಆ, ನೀವು ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ದೊಡ್ಡ ಏರಿಯಾ ಇದೆ ನಾವು ಮಾಡಬೇಕಾಗಿರುವಂತದ್ದು ಅಂತ. ಮತ್ತು ಈ ವ್ಯವಸ್ಥೆ ನೀವೇನ್ ನೋಡ್ತಿದ್ದೀರಲ್ಲ, ಆ ಏನ್ ಹೇಳ್ತಾರೆ ಅದನ್ನ ಟಾರ್ಪಲಿನ್ ಅಂತ ಕರೀದಿಲ್ಲ, I think ಅದಕ್ಕೇನೋ ಬೇರೆ ಹೆಸರಿದೆ. ಈ ಟೋಟಲ್ ವ್ಯವಸ್ಥೆಯನ್ನ ಮಾಡಿದ್ದು Yuva Brigade with the help of Iron Mountain ಸಹಕಾರದಿಂದ. ಆ, ಈ ಹೆಂಚಿನ ಮೇಲೆ ಇದನ್ನ ಹಾಕಿರೋದ್ರಿಂದ ಈ ಮಳೆಗಾಲ ಇವರಿಗೆ ತುಂಬಾ ಚೆನ್ನಾಗಿ ಸೇವ್ ಆಗಿದೆ. ಆ, ಒಂದು ಇದಕ್ಕೆ ಹೊಸದಾಗಿ ಏನಾದ್ರೂ ಮಾಡಬೇಕು ಅಂದ್ರೆ ಈ ಬಿಲ್ಡಿಂಗ್ ಅನ್ನೇ ಚೇಂಜ್ ಮಾಡಬೇಕು, ಇದಕ್ಕೆ ರೂಫ್ ಅನ್ನು ಚೇಂಜ್ ಮಾಡಬೇಕು ಅಂತ ಆದ್ರೆ ಹಳೆ ಬಿಲ್ಡಿಂಗ್ ಆಗಿರೋದ್ರಿಂದ ಅದನ್ನೆಲ್ಲ ಮಾಡ್ಲಿಕ್ಕೆ ಆಗದೆ ನಾವು ತುಂಬಾ ಲಿಮಿಟೆಡ್ ರಿಸೋರ್ಸಸ್ ನಲ್ಲಿ ಇದಕ್ಕೆ ಈ ತರದ ಒಂದು ವ್ಯವಸ್ಥೆ ಪ್ಲಾನ್ ಮಾಡಿದೀವಿ. ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ ಈ ಶಾಲೆಯ ಈ ವ್ಯವಸ್ಥೆ ಹೆಂಗಿದೆ ಅಂತ. ಟೀಚರ್ಸು ಇನ್ನವರೆಲ್ಲರೂ ಬಹಳ ಖುಷಿ ಪಟ್ಟಿದ್ದಾರೆ. ಯಾಕೆ ಅಂತಂದ್ರೆ ಈ ಶಾಲೆಗೆ ಅದೊಂದು ಒಳ್ಳೆಯ ವಾತಾವರಣ ನಿರ್ಮಾಣ ಆಗಿರೋದು ಅವರಿಗೂ ಅಂದಾಜಾಗಿದೆ. ಸೊ ಆ ಒಂದು ಸುಂದರವಾಗಿರುವಂತ ಶಾಲೆ. ನಾನು ನಿಮ್ಮ ಹತ್ರ ಯಾಕೆ ಬರ್ತಿದ್ದೀನಿ ಅಂತಂದ್ರೆ, ನಿಮ್ಗೆ ಯಾಕೆ ತೋರಿಸ್ತಾ ಇದ್ದೀನಿ ಅಂತಂದ್ರೆ, ನಮ್ಮ ನಮ್ಮ ಊರುಗಳಲ್ಲಿ ಗೌರ್ಮೆಂಟ್ ಶಾಲೆಗಳು ಹಿಂಗಿದ್ರೆ ನಾವೆಲ್ಲರೂ ಸೇರ್ಕೊಳ್ಳೋಣ, ಬಹಳ ದೊಡ್ಡ ಕೆಲಸ ಏನಲ್ಲ. ನಾವೆಲ್ಲರೂ ಸೇರ್ಕೊಂಡು ಆ ಕೆಲಸದಲ್ಲಿ ಇನ್ವಾಲ್ವ್ ಆದ್ರೆ, ಆ ಗೌರ್ಮೆಂಟ್ ಶಾಲೆಗೆ ಒಂದು ಸ್ವರೂಪ ಕೊಡುವಂತ ಪ್ರಯತ್ನ ಮಾಡಿದ್ರೆ ಅದು ಚೆನ್ನಾಗಿರುತ್ತೆ ಅಂತ ಮೊದಲನೇ ಪಾರ್ಟು. ಇನ್ ಎರಡನೇದು, ಹತ್ರ ಎಲ್ಲಾದ್ರೂ ಇದ್ರೆ, ಮೈಸೂರಲ್ಲಿದ್ರೆ, ರಾಮನಗರದಲ್ಲಿದ್ರೆ, ಚನ್ನಪಟ್ಟಣದಲ್ಲಿದ್ರೆ, ಆ ಮತ್ತು ಬೆಂಗಳೂರಿನಲ್ಲಿದ್ರೆ ಬನ್ನಿ. ನಾವಿವತ್ತು ಪ್ರಾಬಬ್ಲಿ ಇವತ್ತು ಮಧ್ಯಾಹ್ನ ಊಟ ಆದ ನಂತರವೂ ಇಲ್ಲಿ ಕೆಲಸ ಮಾಡ್ಬೇಕಾಗತ್ತೆ. ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋಗಿ ಹೇಳ್ಬೇಕು ಅಂತಂದ್ರೆ ನಮ್ಗೆ ಮುಂದಿನ ವಾರವೂ ಬರಬೇಕಾದ ಪರಿಸ್ಥಿತಿ ಇರ್ಬೋದು. ಏನೋ ಡೆಫಿನೆಟ್ಲಿ will come. ಈ ಶಾಲೆಗೆ ಒಂದು ಸ್ವರೂಪ ಕೊಟ್ಟೆ ಹೊರಡೋದು. ಸೊ ಈ ಒಂದು ವಾತಾವರಣವನ್ನ ನಿರ್ಮಾಣ ಮಾಡೋಣ. ಬನ್ನಿ, ನಾನು ಮಧ್ಯ ಮತ್ತೊಂದ್ಸಲ ಇದೆಲ್ಲ ಆದ್ಮೇಲೆ ಹೇಳ್ತೀನಿ. ಹೇಗಿದ್ರು ಬೆಳಿಗ್ಗೆ ನೋಡಿದೀರಾ, ಮಧ್ಯಾಹ್ನದ ವೇಳೆಗೆ ಇನ್ನೊಂದ್ಸಲ ಲೈವ್ ಬರ್ತೀನಿ, ಏನಾಗಿದೆ ಅಂತ ತೋರಿಸ್ತೀನಿ. ಹತ್ರ ಇದ್ರೆ ಮಿಸ್ ಮಾಡ್ಕೋಬೇಡಿ, ಬನ್ನಿ ನನ್ ಜೊತೆ.